ರಾಜೇಶ್ ಖನ್ನಾ, ಝೀನತ್, RD Burman, ಎಂತ ಕಾಂಬಿನೇಷನ್ ಗೀತೆ ಇದು!
ಅದ್ಭುತವಾದ ಕಾಂಬಿನೇಷನ್ನು. ಆಮೇಲೆ ನೋಡಿ ಹಾಡುಗಳು, ಈಗ ನಾವೆಲ್ಲ ಈಗ ಎಲ್ಲರೂ ಈ ಹಾಡು ಕೇಳ್ತಾ ಇದ್ದೀರಿ, ಅವ್ರು ಹಾಡ್ತಾ ಇದ್ದಾರೆ, ನಾವೆಲ್ಲ ಕೂತಿದ್ದೀವಿ, ನೀವೆಲ್ಲ ಅಲ್ಲಿ ಕೂತಿದ್ದೀವಿ. ಆದರೆ ನಮ್ಮ ಮನಸ್ಸಲ್ಲಿ ಉಕ್ಕಿದ ಭಾವನೆ ಯಾವುದು ಅಂದ್ರೆ, ನೀವು ಆ ಹಾಡನ್ನು ಮೊದಲು ಕೇಳಿದಾಗ ಏನಿತ್ತು ಮನಸ್ಸು, ಅಲ್ಲಿ ಹೋದ್ರಿ ನೀವೆಲ್ಲ. ಅದು ಬಹಳ ವಿಶಿಷ್ಟವಾದ ಭಾರತ ದೇಶಕ್ಕೆ ಸಂಬಂಧಪಟ್ಟ ಒಂದು ಜಾಯಮಾನ, ಅದು ಒಂದು ಹೆಗ್ಗಳಿಕೆ ಅದು. ಯಾಕಂದ್ರೆ ನಮ್ಮ ದೇಶದಲ್ಲಿರುವಂತೆ ಒಂದು ಫಿಲ್ಮಿ ಹಾಡುಗಳ, ಸಿನಿಮಾ ಹಾಡುಗಳ ಜಾಯಮಾನ ಮತ್ತಾವ ದೇಶಕ್ಕೂ ಇಲ್ಲ. ಎಂಥ ನತದೃಷ್ಟ ದೇಶಗಳು ಅಲ್ವಾ, ಯಾರಿಗೂ ಇಲ್ಲ. ಅವರಿಗಿರೋದು ಮ್ಯೂಸಿಕಲ್ಸ್ ಅಂತ, ಒಂದು my fair lady ಬರ್ಬೋದು, ಅಥವಾ ಫಿಡ್ಲರ್ ಆನ್ the roof ಬರ್ಬೋದು, ಅಥವಾ ಮತ್ತೇನು ಆ ಥರ ಒಂದಿಷ್ಟು ಮ್ಯೂಸಿಕಲ್ಸ್ ಇರ್ತವೆ. ಬಿಟ್ರೆ ನಮ್ಮಲ್ಲಿ ಹಾಗಲ್ಲ. ಸಿಟ್ಟು ಬಂದ್ರೆ ಒಂದು ಹಾಡು, ಲವ್ ಬಂದ್ರೆ ಒಂದು ಹಾಡು, ವಿಚ್ಛೇದನ ಆದ್ರೆ ಒಂದು ಹಾಡು, ಇಂಟರ್ವಲ್ಲಿಗೆ ಒಂದು ಹಾಡು, ಅದೇ ಹೀರೋ ಇಂಟ್ರಡಕ್ಷನಿಗೆ ಒಂದು ಹಾಡು. ಅಂದ್ರೆ ಹಾಡುಗಳು ನಮ್ಮ ಜೀವನದ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್. ಆಕ್ಚುಲಿ ನಮ್ಮೆಲ್ಲರ ಜೀವನ ಇದೆಯಲ್ಲ, ನಮ್ಮ ಜೀವನದ ಹಿನ್ನೆಲೆ ಸಂಗೀತ. ನಮ್ಮ ಆ ಚಿತ್ರದಲ್ಲಿ ಏನ್ ಬೇಕಾದ್ರೆ ನಮ್ಗೆ ಯಾರಿಗೆ ಗೊತ್ತು ಆ ಚಿತ್ರದಲ್ಲಿ ಜೀನತ್ ಅಮಾನು ರಾಜೇಶ್ ಖನ್ನಂಗೆ ಏನ್ ಪ್ರಾಬ್ಲಮ್ ಇತ್ತು ನಮ್ಗೇನ್ ಗೊತ್ತು, ಈಗ ಗೊತ್ತೇ ಇಲ್ಲ. ಸಿನಿಮಾ ಯಾವತ್ತೋ ಹೋಯ್ತು ಅದು. ಆದ್ರೆ ಹಾಡು ನಮ್ಮಲ್ಲಿ ಆ ರೀತಿಯ ನಮ್ಮ ಭಾವನೆಗಳನ್ನ, ಯಾಕಂದ್ರೆ ನಮ್ಮ ಆ ಕಾಲ ಆ ಹೊತ್ತಿನ ನಮ್ಮ ಭಾವನೆ ನಮ್ಮಲ್ಲಿ ಇರುತ್ತೆ. ನನ್ಗೆ ಈಗಲೂ ಕೂಡ ನಾನು 2-3 ಕಡೆ ಹೇಳಿದ್ದೀನಿ ಇದನ್ನ, ಈ ಯಾವ್ದು ವಿರಹ ನೂರು ನೂರು ತರಹ ಇದೆಯಲ್ಲ ಎಡಕಲ್ಲು ಗುಡ್ಡದ ಮೇಲೆ, ಆ ಹಾಡನ್ನು ತುಂಬಾ ಜನ ಇಷ್ಟಪಡ್ತಾರೆ. ವಿರಹ ನೂರು ನೂರು ತರಹ, ಸಂಗೀತ, ಸಂತೋಷ, ಎಲ್ಲ ಅದ್ಭುತ ಹಾಡುಗಳು. ನನಗೆ ಆ ಹಾಡು ಕೇಳಿದ್ರೆ ಹೊಟ್ಟೆಯಲ್ಲಿ ಡವ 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 ಆಗುತ್ತೆ. ಯಾಕಂದ್ರೆ ಆ ಹಾಡುಗಳನ್ನು ಫಸ್ಟ್ ಕೇಳಿದ್ದು ನಮ್ಮ ಎಕ್ಸಾಮ್ ಟೈಮಲ್ಲಿ. ನಾನು ನಮ್ಮ ಹಾಸ್ಟೆಲ್ ಡೇ ನಡೀತಾ ಇತ್ತು. ಹಾಸ್ಟೆಲ್ ಡೇದಲ್ಲಿ ಎಲ್ಲರದ್ದು ಎಕ್ಸಾಮ್ ಆಗಿ ಹಾಸ್ಟೆಲ್ ಡೇ ನಡೀತಾ ಇದೆ, ನಮ್ದು ಪ್ರಾಕ್ಟಿಕಲ್ಸ್ ಎಲ್ಲ ಬಾಕಿ ಇದೆ ಸೈನ್ಸ್ನವ್ರದ್ದು. ನಮ್ದು ಎಕ್ಸಾಮ್ ಮುಗ್ದಿಲ್ಲ, ನಾವು ಓದ್ತಾ ಇದ್ದೀವಿ. ಅಲ್ಲಿ ವಿರಹ ಅಂತ ಈಗಲೂ ನನಗೆ ವಿರಹ ಹೇಳ್ಕೊಳ್ಳ, ಅಯ್ಯಬ್ಬ ನಾಳೆ ಎಕ್ಸಾಮ್ ಇದೆ ಅಂತ ಆ ಥರದ ಫೀಲಿಂಗ್. ಅಷ್ಟರ ಮಟ್ಟಿಗೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡು ನಾವು ಕೇಳಿದ ಹಾಡುಗಳಿಗೆ ಅಂಟ್ಕೊಂಡಿರುತ್ತೆ. ಹೀಗಾಗಿ ನಮ್ಮ ಇಡೀ ಭಾರತವನ್ನ ಭಾವನಾತ್ಮಕವಾಗಿ ಬೆಸೆದಿರುವಂತಹ ಒಂದು ಅಂಶ ಇದ್ದರೆ ಅದು ಸಿನಿಮಾ ಹಾಡುಗಳು ಅಂತ ನಾನು ಅನ್ಕೋತೇನೆ. ಯಾಕಂದ್ರೆ ನಾವು ಕೆಲವರಿಗೆ ಒಂದಿಷ್ಟು ಮಡಿವಂತಿಕೆ ಇರುತ್ತೆ ಸಿನಿಮಾ ಹಾಡುಗಳು ಅಂತ, ಹಾಗಿಲ್ಲ ಅದು ಅದು ಅಲ್ಲ. ನಾನು ಅಂದ್ರೆ ಅದ್ರ ಬಗ್ಗೆ ಒಂದು ರೀತಿ ಸಿನಿಮಾ ಹಾಡುಗಳು ಅಂತ. ಆಕ್ಚುಲಿ ನಾನು ಸಿನಿಮಾಕ್ಕೆ ಎಷ್ಟು ಒಂದು 18 ವರ್ಷದ ಹಿಂದೆ ನಾನು ಸಿನಿಮಾ ಹಾಡು ಬರೆಯೋಕೆ ಶುರು ಮಾಡಿದ್ದು. ಆಗ ನಾನು ಅಂದ್ರೆ ನಾನು ಸಿನಿಮಾಕ್ಕೆ ಹಾಡು ಬರ್ದೆ ಅಂತ ನಾನು ಜಯಂತ ಹಾಳಾಗಿ ಹೋದ ಅಂತ ಬಹಳ ಜನ ಶ್ರದ್ಧಾಂಜಲಿ ರೂಪದ ಮಾತುಗಳನ್ನು ಆಡಿದ್ದಾರೆ. ಎಷ್ಟು ಒಳ್ಳೆ ಇದ್ದವನು, ಎಷ್ಟು ಒಳ್ಳೆ ಬರೀತಾ ಇದ್ದ, ಸಿನಿಮಾ ಬರೀಲಿಕ್ಕೆ ಶುರು ಮಾಡಿಬಿಟ್ಟಿದ್ದಾನೆ ಅಂತ. ಆದರೆ ಸಿನಿಮಾ ಹಾಡುಗಳನ್ನೇ ನಮ್ಮನ್ನು ಪಡೆದಿದ್ದು. ನಮಗೆ ಸಾಹಿತ್ಯದ ಬಗ್ಗೆ ಆಸಕ್ತಿ, ಮ್ಯೂಸಿಕ್ ಬಗ್ಗೆ ಆಸಕ್ತಿ, ಬದುಕಿನ ಬಗ್ಗೆ ಆಸಕ್ತಿ ಉಂಟು ಮಾಡಿದ್ದು ಸಿನಿಮಾ. ಅದನ್ನು ನಾವು ಯಾವತ್ತೂ ಮರೆಯೋದಿಲ್ಲ. ಆದರೆ ನಾವು ಅದಕ್ಕೆ ಆ ರೀತಿಯ ಒಂದು ಅಕ್ನಾಲೇಜ್ಮೆಂಟ್ ಯಾವತ್ತೂ ಕೊಡೋದಿಲ್ಲ. We take it very granted. ಅದೇನೋ ಸಿನಿಮಾ ಹಾಗೆ ಅಂತ ಇಲ್ಲ. ಬಟ್ ನಮಗೆ ಯಾಕಂದ್ರೆ ಅದು ಮತ್ತು ಭಾರತ ದೇಶದ್ದೇ ಹೆಗ್ಗಳಿಕೆ. ತಮ್ಮನ ತಂಗಿಯ ಮದುವೆ ಆಗದ ಹೊರತು ಅಣ್ಣನು ಮದುವೆ ಆಗಬಾರದು ಅಂತ ನಮಗೆ ಯಾವ ಧರ್ಮಗ್ರಂಥಗಳು ಹೇಳಿಲ್ಲ, ಸಿನಿಮಾಗಳು ಹೇಳ್ತಾರೆ.
ಇಂಥ ಅಲಿಖಿತವಾದ ಅನಷ್ಟೋ ನಮ್ಮ ಮಧ್ಯಮ ವರ್ಗದ, ಕೆಳ ಮಧ್ಯಮ ವರ್ಗದ ಕೆಲವೊಂದು ನೀತಿ ಸಂಹಿತೆಯನ್ನ ನಮಗೆ ಕೊಟ್ಟಿದ್ದು ಸಿನಿಮಾದಿಂದ. ಮತ್ತು ಅದಕ್ಕೆ ಅದನ್ನ ವಾಹಕವಾಗಿ ಸಿನಿಮಾ ಹಾಡುಗಳು ನಮ್ಮ ಜೊತೆಗಿದ್ದಾವೆ. ಆಮೇಲೆ ರಾಜೇಶ್ ಖನ್ನಾ ಅಂದ್ರೆ ನೀವು, ರಾಜೇಶ್ ಖನ್ನಾ I think ಇದ್ರ ಡೈರೆಕ್ಟರ್ ಶಕ್ತಿ ಸಾಮಂತ ಇರಬೇಕು ಅಲ್ಲ ನಟರಾಜ್? ಈ ಸಿನಿಮಾದ್ದು ಗೊತ್ತಿಲ್ಲ. ನಟರಾಜ್ ನಮ್ಮ ಫ್ರೆಂಡ್ ಇಲ್ಲಿದ್ದಾರೆ, ಅವರು ಎನ್ಸೈಕ್ಲೋಪೀಡಿಯಾ ಅವರು. ನಾನು ಬರೆಯದಿರುವ ಹಾಡು ಅಥವಾ ಹಿಂದಿ ಸಿನಿಮಾದಲ್ಲಿ ಬರೆದಿರುವ ಹಾಡು ಕೂಡ ಗೊತ್ತು ಅವರಿಗೆ ಅಷ್ಟು. ಸೊ ಈ ಸಿನಿಮಾದಲ್ಲಿ Rajesh Khanna was not ready to ಇದು ಆಕ್ಟ್ ಇನ್ ರೇನ್. ಮಳೆಯಲ್ಲಿ ಅವನಿಗೆ ನೆನೆದು ಹಾಡ್ಲಿಕ್ಕೆ ಆಸಕ್ತಿ ಇರಲಿಲ್ಲ. ಯಾಕಂದ್ರೆ ಅಷ್ಟೊತ್ತಿಗೆ ಅವನ ರಾಜೇಶ್ ಖನ್ನಾ ಹೇರ್ ಕಟ್ ಬಹಳ ಪಾಪ್ಯುಲರ್ ಆಗಿತ್ತು. ಮಳೆಯಲ್ಲಿ ನೆನೆದರೆ ಆ ಹೇರ್ ಎಲ್ಲ ಹೋಗ್ಬಿಡ್ತದಂತೆ. ತನ್ನ ಹೇರ್ ಕಟ್ಟು ತನ್ನ ಸ್ಟೈಲು ಹಾಳಾಗಬಾರ್ದು ಅಂತ ಯಾವುದೇ ಮಳೆಯಲ್ಲಿ ನೆನೆಯುವ ಹಾಡನ್ನು ಅವನು ಹಾಡಿರ್ಲಿಲ್ಲ. ಆದ್ರೆ ಇದರಲ್ಲಿ ಅವನಿಗೆ ಹಾಡಬೇಕಾಯ್ತು. ಆಮೇಲೆ ಏನೋ ಕನ್ವಿನ್ಸ್ ಮಾಡಿದ್ರು, ಹಾಡಿದ್ರು. ಅದೇ ತರ ಇನ್ನೊಬ್ಬನು ಮಳೆಯಲ್ಲಿ ನೆನೆಯುವ ಹಾಡನ್ನು ಕಂಪ್ಲೀಟ್ ಅವಾಯ್ಡ್ ಮಾಡಿದ್ದು ದೇವಾನಂದ್. ಯಾಕಂದ್ರೆ ಅವನದು ಕೂಡ ಇಲ್ಲೊಂದು ಪುಗ್ಗ ಇತ್ತು, ಒಂದು ಬಲೂನ್ ಇತ್ತು ಒಂದು ಕಾಲದಲ್ಲಿ. ಅದು ಮಳೆಯಲ್ಲಿ ಅದು ಹೋಗ್ಬಿಟ್ರೆ ಅಂತ ಕಷ್ಟ ಅವರಿಗೆ. ಹೀಗಾಗಿ ಕೆಲವೊಂದು ವಿಷಯಗಳು ಬಹಳ ಇಂಟ್ರೆಸ್ಟಿಂಗ್ ಆಗಿರ್ತವೆ ಅವರಿಗೆ. ಅದು ಅಂದ್ರೆ ಆ ಸಬ್ಟೆಕ್ಸ್ಟ್ ತರ ಇರ್ತಾವೆ, ಅದಕ್ಕಾಗಿ ಅವ್ರು ಮತ್ತೇನೋ ಮಾಡಿರ್ತಾರೆ, ನಮಗದು ಗೊತ್ತಾಗ್ತಾ ಇರಲ್ಲ. ಹೀಗಾಗಿ ಈ ಹಾಡು ಮತ್ತು ಕಿಶೋರ್ ಕುಮಾರ್ ಬಗ್ಗೆ ಹೇಳ್ಬೇಕಲ್ಲಿ. ಕಿಶೋರ್ ಕುಮಾರ್ ಪ್ರೈಮ್ ಟೈಮ್ ಅದು ಅಂದ್ರೆ ಆಗ ಅವರು ರಾಜೇಶ್ ಖನ್ನಾ, ಅಮಿತಾಬ್ ಬಚ್ಚನ್ ಎಲ್ರಿಗೂ ಹಾಡಿದ್ದಾರೆ. ಆದ್ರೆ ಅವರು ಯಾರಿಗಾಗಿ ಹಾಡ್ತಿದ್ದಾರೆ ಅನ್ನೋದು ನಮಗೆ ಗೊತ್ತಾಗುವಷ್ಟು ಒಂದು ಏನೋ ಒಂದು ಅವರಲ್ಲಿ ಇರ್ತಿತ್ತು. ಅವನು ಕೀಟ್ಲೆ ಮನುಷ್ಯ ಕಿಶೋರ್ ಕುಮಾರ್. ಅದು ಪ್ರೀತಿಯಿಂದನೇ ಹೇಳೋದು ಅವನು ಅಂತ. ಅವರೆಲ್ಲ ಬಹಳ ದೊಡ್ಡ ವ್ಯಕ್ತಿಗಳು. ಒಂದ್ಸಲ ಅವರಿಗೆ ಯಾವುದೋ ಒಂದು ಅವನು ಆಕ್ಟ್ ಮಾಡ್ತಿದ್ದಾಗ ಒಂದ್ ದಿವಸ ಬಂದ್ಬಿಟ್ಟಿದ್ದಾರೆ. ಆಗೆಲ್ಲ ಮನೆಯಿಂದನೇ ಮೇಕಪ್ ಮಾಡ್ಕೊಂಡ್ ಬರ್ತಿದ್ರು ಅಲ್ಲಿ. ಸೊ ಬಂದ್ಬಿಟ್ಟಿದ್ದಾರೆ. ಬಂದ್ರೆ ಓನ್ಲಿ ಒಂದ್ ಸೈಡ್ ಮೇಕಪ್ ಮಾಡ್ಕೊಂಡ್ ಬಂದಿದ್ದಾರಂತೆ. ಇಲ್ಲೊಂದು ಮೀಸೆ, ಇಲ್ಲಿಷ್ಟೇ ಇದು, ಇಲ್ಲ ಇದು. ಯಾಕೆಂದ್ರೆ ಅವನು ಅದು ಪೇಮೆಂಟ್ ಅರ್ಧನೇ ಕೊಟ್ಟಿದ್ರಂತೆ ಅವನಿಗೆ ಆ ಡೈರೆಕ್ಟರ್, ಆ ಪ್ರೊಡ್ಯೂಸರು. ಆಮೇಲೆ ಅವ್ರು ದುಡ್ಡು ಕೊಟ್ಟ ಮೇಲೆ ಬೇರೆ ಬೇರೆ ಕಡೆ ಮೇಕಪ್ ಮಾಡ್ಕೊಂಡು ಆಕ್ಟಿಂಗ್ ಮಾಡಿದಂತೆ. ಈ ತರ ಅವರು he was a big self mocking actor, ಒಂದು ಟ್ಯಾಲೆಂಟೆಡ್ ಪರ್ಸನ್. ತನ್ನನ್ನೇ ಗೇಲಿ ಮಾಡಿಕೊಂಡು ಜಗತ್ತನ್ನು ಗೇಲಿ ಮಾಡೋದು. ಅದು ತನ್ನ ಮೇಲೆ ಗೇಲಿ ಮಾಡ್ಕೊಂಡಾಗ ಅದು ಬೇರೆನೇ ಆಗ್ಬಿಡುತ್ತೆ. ಸೊ ಅಂಥ ಕಿಶೋರ್ ಕುಮಾರ್, ಅಂಥ ರಾಜೇಶ್ ಖನ್ನಾ ಮತ್ತು ಮಳೆ, ಈ ಹಾಡು ತುಂಬಾ ಚೆನ್ನಾಗಿ ಹಾಡ್ತೀರಿ. Thank you.
ಮುಂದಿನ ಹಾಡಿಗೆ ಜಾರುವ ಮುನ್ನ, ಅನುಮಾನವೇ ಇಲ್ಲದೆ ಕನಸಿನಲ್ಲಿ ಮೆಲ್ಲಗೆ ಬರಬಹುದೇ, ಅಲೆಮಾರಿಯ ಹೃದಯದ ಡೇರಿಯಲ್ಲಿ ನೀನು ಇರಬಹುದೇ, ಎಲ್ಲೋ ಮಳೆಯಾಗಿದೆ ಎಂದು ತಂಗಾಳಿಯು ಹೇಳುತ್ತಿದೆ, ಇಲ್ಲೇ ಒಲವಾಗಿದೆ ಎಂದು ಕನಸೊಂದು ಬೀಳುತ್ತಿದೆ. ಮನಸಾರೆ ಚಿತ್ರದ ಒಂದು ಅದ್ಭುತವಾದಂತಹ ಗೀತೆ ಜಯಂತ್ ಸರ್ ಬರೆದಿದ್ದು. ಹೇಳ್ತಾ ಹೋಗ್ತಾರೆ, ವ್ಯಾಮೋಹವ ಕೇವಲ ಮಾತಿನಲ್ಲಿ ಹೇಳಲು ಬರಬಹುದೇ, ನಿನ್ನ ನೋಡಿದ ಮೇಲೆಯೂ ಪ್ರೀತಿಯಲ್ಲಿ ಬೀಳದೇ ಇರಬಹುದೇ, ಎಲ್ಲೋ ಮಳೆಯಾಗಿದೆ ಎಂದು ತಂಗಾಳಿಯು ಹೇಳುತ್ತಿದೆ. ಇವತ್ತು ನಾನು ನೀವು ಬಂದಾಗೆಲ್ಲ ನಿಮ್ಗೆ ನಿಮ್ಮನ್ನು ನೋಡಿದ್ಮೇಲೆ ಹಾಗೆ ಅನ್ಸಿದೆ ಸರ್.
ನಿಮ್ಮನ್ನು ನೋಡಿದ ಮೇಲೆಯೂ ಕೂಡ ಪ್ರೀತಿಯಲ್ಲಿ ಬೀಳದೆ ಇರೋಕೆ ಯಾರಿಗಾದ್ರೂ ಸಾಧ್ಯವ?
ಅಯ್ಯೋ,
ಎಂತ ಅದ್ಭುತ ಚುಂಬಕ ಶಕ್ತಿಯ ಮನುಷ್ಯ ಅಂತ.
ಅಲ್ಲ,
ಅವರ ವ್ಯಾಪ್ತಿಯಲ್ಲಿ ಒಮ್ಮೆ ನಾವು ಬಂದ್ರೆ ಸಾಕು, ಮತ್ತೆ ಅಲ್ಲಿಂದ ಹೊರ ಹೋಗುವ ಮಾತು ಇಲ್ಲ, ಮನಸ್ಸು ಇಲ್ಲ. ಜಯಂತ್ ಕಾಯ್ಕಿಣಿ ಅವರ ಗೀತೆಗಳ ಸಾಲು ಇಲ್ಲಿಂದ ಪ್ರಾರಂಭ ಆಗುತ್ತೆ. ಆ ಸುಂದರ ಯಾನಕ್ಕೆ ನಿಮ್ಮದೊಂದು ಚಪ್ಪಾಳೆಯೊಂದಿಗೆ ವಿಕಾಸ್ ಈ ಗೀತೆಯನ್ನ ಸೃಷ್ಟಿಸಿಕೊಡ್ತಾರೆ. 2008, 9, 10ರಲ್ಲಿ ಸ್ಟಾರ್ ಸಿಂಗರ್ ಅಥವಾ ರಿಯಾಲಿಟಿ ಶೋಗಳಲ್ಲಿ ವಿಕಾಸ್ ದೇ ಸದ್ದು. ಈ ನಾಡು ಕಂಡ ಅದ್ಭುತ ಗಾಯಕರಲ್ಲಿ ಒಬ್ಬರು. ರಾಜ್ಕುಮಾರ್ ಹಾಡುಗಳನ್ನೆಲ್ಲ ಅನ್ಪ್ಲಗ್ಡ್ ವರ್ಷನ್ ನಲ್ಲಿ ಅವ್ರು ಹಾಡಿದ್ದು ಅವರ ಪೇಜ್ನಲ್ಲಿ ನೀವು ನೋಡಬಹುದು. ಒಬ್ಬ ಸೂಕ್ಷ್ಮ ಸಂವೇದನೆಯ ಗಾಯಕ ವಿಕಾಸ್ ಈ ಗೀತೆಯನ್ನು ಹಾಡ್ತಾರೆ.
ಎಲ್ಲೋ ಮಳೆಯಾಗಿದೆ ಎಂದು ತಂಗಾಳಿಯು ಹೇಳುತ್ತಿದೆ, ಇಲ್ಲೇ ಒಲವಾಗಿದೆ ಎಂದು ಕನಸೊಂದು ಬೀಳುತ್ತಿದೆ. ವ್ಯಾಮೋಹವ ಕೇವಲ ಮಾತಿನಲ್ಲಿ ಹೇಳಲು ಬರಬಹುದೇ? ನಿನ್ನ ನೋಡಿದ ಮೇಲೆಯೂ ಪ್ರೀತಿಯಲಿ ಬೀಳದೆ ಇರಬಹುದೇ? ಎಲ್ಲೋ ಮಳೆಯಾಗಿದೆ ಎಂದು ತಂಗಾಳಿಯು ಹೇಳುತ್ತಿದೆ. ಕಣ್ಣಲ್ಲಿ ಮೂಡಿದೆ ಹನಿಗವನ, ಕಾಯಿಸಿ ನೀ ಕಾಡಿದರೆ ನೂತನ ಭಾವದ ಆಗಮನ. ನೀ ಬಿಡದೆ ನೋಡಿದರೆ ನಿನ್ನ ಧ್ಯಾನದಿ ನಿನ್ನದೆ ತೋಳಿನಲಿ ಹೀಗೆಯೇ ಇರಬಹುದೇ? ಈ ಧ್ಯಾನವ ಕಂಡರೆ ದೇವರಿಗೂ ಕೋಪವು ಬರಬಹುದೇ? ಎಲ್ಲೋ ಮಳೆಯಾಗಿದೆ ಎಂದು ತಂಗಾಳಿಯು ಹೇಳುತ್ತಿದೆ, ಇಲ್ಲೇ ಒಲವಾಗಿದೆ ಎಂದು ಕನಸೊಂದು ಬೀಳುತ್ತಿದೆ. ನೆನಪಿನ ಹೂಗಳ ಈ ಸಣಿಗೆ ನೀ ಬರುವ ದಾರಿಯಲ್ಲಿ ಓಡಿದೆ ದೂರಕ್ಕೆ ಬೇಸರಿಗೆ ನೀನಿರುವ ಊರಿನಲ್ಲಿ. ಅನುಮಾನವೇ ಇಲ್ಲದೆ ಕನಸಿನಲ್ಲಿ ಮೆಲ್ಲಗೆ ಬರಬಹುದೇ? ಅಲೆಮಾರಿಯ ಹೃದಯದ ಡೇರೆಯಲ್ಲಿ ನೀನು ಇರಬಹುದೇ? ಎಲ್ಲೋ ಮಳೆಯಾಗಿದೆ ಎಂದು ತಂಗಾಳಿಯು ಹೇಳುತ್ತಿದೆ, ಇಲ್ಲೇ ಒಲವಾಗಿದೆ ಎಂದು ಕನಸೊಂದು ಬೀಳುತ್ತಿದೆ. ವ್ಯಾಮೋಹವ ಕೇವಲ ಮಾತಿನಲ್ಲಿ ಹೇಳಲು ಬರಬಹುದೇ? ನಿನ್ನ ನೋಡಿದ ಮೇಲೆಯೂ ಪ್ರೀತಿಯಲ್ಲಿ ಬೀಳದೆ ಇರಬಹುದೇ? ಎಲ್ಲೋ ಮಳೆಯಾಗಿದೆ ಎಂದು ತಂಗಾಳಿಯು ಹೇಳುತ್ತಿದೆ.